ಇವಾಗ ಈ ಕೋವಿಡ್ ನೈನ್ಟೀನ ಹೊಸ ಒಂದು ವೇರಿಯಂಟ್ ಆದರೆ ಜೆ ಎನ್ ಒನ್ ಅನ್ನು ಹೇಳಿ ಒಂದು ಹೊಸ ವೇರಿಯಂಟ್ ಈಗ ನಮ್ಮ ರಾಜ್ಯದಲ್ಲಿ ಆದರೆ ನಮ್ಮ ದೇಶದಲ್ಲಿ ಸ್ಟಾರ್ಟ್ ಆಗಿದೆ ನಮ್ಮ ರಾಜ್ಯದಲ್ಲಿ ಅಷ್ಟೊಂದು ಇದ್ರ ಬಗ್ಗೆ ಭಯಪಡುವ ಅಷ್ಟು ಒಂದು ಪರಿಸ್ಥಿತಿ ಇಲ್ಲ ಆದರೆ ಪಕ್ಕದ ರಾಜ್ಯಗಳಾಗಿರುವ ಕೇರಳ ಮತ್ತು ಸ್ವಲ್ಪ ತಮಿಳುನಾಡಲ್ಲಿ ಈ ಒಂದು ಸಮಸ್ಯೆ ಈಗಾಗಲೇ ಕಂಡುಬರುವುದರಿಂದ ನಮ್ಮ ರಾಜ್ಯದಲ್ಲಿ ಕೂಡ ಇದು ಬಗ್ಗೆ ಭಾಳಷ್ಟು ಮುನ್ನೆಚ್ಚರಿಕೆ ಕ್ರಮಗಳು ಕೈಗೊಳ್ಳಲಿಕ್ಕೆ ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ನಮಗೆ ಕೆಲವೊಂದು ಸುತ್ತೋಲೆಗಳು ಕೆಲವೊಂದು ಗೈಡ್ಲೈನ್ಸು ಬಂದಿದೆ ಆದರೆ ಈ ಒಂದು ಕೋವಿಡ್ ನೈನ್ಟೀನ್ ವೇರಿಯಂಟ್ ಆಗಿರುವ ಜೆ ಎನ್ ಒನ್ನ ಇದು ಒಮಿಕ್ರಾನನ್ನು ನಾವು ಏನು ಹೇಳಿದ್ದೀವೋ ಹಿಂದೆ ಮೂರನೇ ಅಲೆಯಲ್ಲಿ ಏನು ಬಂದಿತ್ತು ಕೋವಿಡ್ ಅದನ್ನ ಅದನ್ನು ವೇರಿಯಂಟ್ ಅದನ್ನು ಒಂದು ಸಬ್ ವೇರಿಯಂಟ್ ಅದರಲ್ಲಿ ಇರುವ ಒಂದು ಒಳ ವೇರಿಯೆಂಟನ್ನು ನಾವು ಹೇಳಬಹುದು ಇದನ್ನ ಒಂದು ಸಿಂಪ್ಟಮ್ಸ್ ಆದರೆ ಆಲ್ಮೋಸ್ಟ್ ಸೇಮ್ ಇರುತ್ತದೆ ಸರಿಯಾ ನಿಮಗೆ ಲೈಕ್ ಜ್ವರ ಇರುತ್ತದೆ ಕೆಮ್ಮು ಇರುತ್ತದೆ ರನ್ನಿಂಗ್ ನೋಸ್ ಇರುತ್ತದೆ ತುಂಬ ಟಯರ್ಡ್ ಆಗಿರುತ್ತದೆ ದೇಹ ಮತ್ತು ಮೂಗು ಸ್ವಲ್ಪ ಅಡಚಣೆ ಇರುತ್ತದೆ ಸೋರ್ ಥ್ರೋಟ್ ಇರುತ್ತದೆ ಈ ಥರ ಉಸಿರಾಟ ತೊಂದರೆ ಈ ಥರ ಹಿಂದೆ ನಾವು ಏನು ನೋಡಿದ್ದೀವೋ ಅದೇ ರೀತಿ ಸಮಸ್ಯೆಗಳು ಇರುತ್ತದೆ ಆದರೆ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ನಮಗೆ ನೀಡಿರುವ ಮಾಹಿತಿ ಪ್ರಕಾರ ಕರ್ನಾಟಕದಲ್ಲಿ ಆಕ್ಟಿವ್ ಕೇಸಸ್ ಇವತ್ತು ನೋಡಿದರೆ ಸೆವೆಂಟಿ ಎಪ್ಪತ್ತು ಇದೆ ಸರಿಯಾ ಇದೇ ಕೇರಳ ಅಲ್ಲ ನೋಡಿದರೆ ಅರೌಂಡ್ ಎರಡು ಸಾವಿರ ಅಷ್ಟು ಇದೆ ಆದ್ದರಿಂದ ನಾವು ಜಾಸ್ತಿ ಗಾಬರಿ ಪಡುವ ಅವಶ್ಯಕತೆ ಇಲ್ಲ ಆದರೂ ನಮಗೆ ಸರ್ಕಾರದಿಂದ ನೀಡಿರುವ ಮುನ್ನೆಚ್ಚರಿಕೆ ಕ್ರಮಗಳಲ್ಲಿ ಏನೇನು ಹೇಳ್ತಾರಾದರೆ ಎಲ್ಲ ಹಿರಿಯ ನಾಗರಿಕರು ಅರವತ್ತು ವಯಸ್ಸಕ್ಕೂ ಮೇಲ್ಪಟ್ಟ ಎಲ್ಲ ಹಿರಿಯ ನಾಗರಿಕರು ಮತ್ತು ಕೋಮಾರ್ಬಿಡಿಟೀಸ್ ಇರುವವರು ಕಿಡ್ನಿ ಫೇಲಿಯರ್ ಹೃದಯ ಒಂದು ಸಮಸ್ಯೆ ಇರುವವರು ಲಿವರ್ ಸಮಸ್ಯೆ ಇರ್ಬೋರು ಅದೇ ರೀತಿ ಗರ್ಭಿಣಿಯರು ಎದೆ ಹಾಳುಣಿಸುವ ತಾಯಂದಿಯರು ಕೊರೋನಾದಿಂದ ಆಲ್ರೆಡಿ ಒಳಪಟ್ಟು ಕೊರೋನಾಕ್ಕೆ ಒಳಪಟ್ಟು ಮತ್ತೆ ಮೀಲು ಬಂದವರು ಈ ಥರ ಯಾರ್ಯಾರೆಲ್ಲ ಸ್ವಲ್ಪ ಸೆನ್ಸಿಟಿವ್ ಇದ್ದಾರೋ ಅವರೆಲ್ಲ ಸ್ವಲ್ಪ ಮಾಸ್ಕ್ ತರಿಸಬೇಕನ್ನು ಹೇಳಿದ್ದಾರೆ ಅದೇ ರೀತಿ ಜ್ವರ ಕೆಮ್ಮು ನೆಗಡಿ ಇತ್ಯಾದಿ ವಿಚಾರಗಳು ಲಕ್ಷಣಗಳು ಇರುವವರು ಇಮಿಡಿಯೇಟ್ಲಿ ವೈದ್ಯಕೀಯ ಸಲಹೆಯನ್ನು ಪಡೆಯಬೇಕು ತೀರಾ ಸಮಸ್ಯೆ ಇದ್ರೆ ಅವರಿಗೆ ಟೆಸ್ಟಿಂಗ್ ಕೂಡ ಮಾಡಬೇಕು ಈ ಥರ ಕೆಲವೊಂದು ಗೈಡ್ ಲೈನ್ಸ್ ನಮಗೆ ಕೊಟ್ಟಿದ್ದಾರೆ ಅದೇ ರೀತಿ ಟೆಸ್ಟಿಂಗ್ ಬಗ್ಗೆ ಮಾತಾಡುವಾಗ ಮಹಾರಾಷ್ಟ್ರದಲ್ಲಿ ಇವತ್ತು ಡೇಟ್ಗೆ ಯಾವುದು ಇನ್ಫೆಕ್ಷನ್ ಅಷ್ಟೊಂದು ಕಂಡು ಬರುವುದಿಲ್ಲ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದಲ್ಲಿ ಆಕ್ಟಿವ್ ಕೇಸಸ್ ಹನ್ನೆರಡಷ್ಟೇ ಇತ್ತು ಈವನ್ ನಮ್ಮ ಕರ್ನಾಟಕಕ್ಕಿಂತ ಕಡಿಮೆನೇ ಇದೆ ಅದೇ ರೀತಿ ಗೋವಾ ರಾಜ್ಯದಲ್ಲಿ ಇಪ್ಪತ್ತೆರಡಿದೆ ಸೊ ಒಟ್ಟಾರೆ ನೋಡಿದರೆ ತುಂಬ ಕಡಿಮೆ ಒಂದು ಕಂಡು ಬರುತ್ತದೆ ಉಳಿದ ರಾಜ್ಯಗಳಲ್ಲಿ ಕೂಡ ಆದರೂ ಸಹ ನಾವು ಬಾರ್ಡರಲ್ಲಿ ಮತ್ತು ಮುಂದಿನ ದಿವಸಗಳಲ್ಲಿ ಚೆಕ್ ಮಾಡುವ ಅವಶ್ಯಕತೆ ಬಂದರಲ್ಲಿ ಹಿಂದೆ ಹೇಗೆ ಮಾಡಿದ್ವಿ ಆ ರೀತಿ ಬಾರ್ಡರಲ್ಲಿ ಕೂಡ ನಾವು ಟೆಸ್ಟಿಂಗಿಗೆ ಶುರು ಮಾಡುತ್ತೀವಿ ಈಗ ಅಷ್ಟೊಂದು ಸೀರಿಯಸ್ನೆಸ್ ಇಲ್ಲ